Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಉಕ್ರೇನ್ ಹಾಗೆ Russia ನಡುವೆ ಯುದ್ಧದ ಬೆಂಕಿ ಹೊತ್ಕೊಂಡು ಇದೀಗ ಬರೋಬ್ಬರಿ 900 ದಿನ ಮುಗ್ದೋಗಿದೆ. ಈ ಮೂಲಕ ಮೂರನೇ ವರ್ಷ ಕೂಡ ಮುಗಿಸುವ ಮುನ್ಸೂಚನೆ ನೀಡಿರುವ ಯುಕ್ರೇನ್ ಹಾಗೆ Russia ಯುದ್ಧಕ್ಕೆ ಇದೀಗ ದೊಡ್ಡ ತಿರುವು ಸಿಕ್ಕಿದೆ. ಅದರಲ್ಲೂ ಕೂಡ ಅಮೆರಿಕ ಹಾಗೆ ನ್ಯಾಟೋ ಒಕ್ಕೂಟ ಒಟ್ಟಾಗಿ ಯುಕ್ರೇನ್ ಪರವಾಗಿ ನಿಂತಿದ್ದು, ತಮ್ಮಲ್ಲಿರುವಂತಹ ಒಂದು ಭಯಾನಕ ಅಸ್ತ್ರವನ್ನ ಇದೀಗ ಯುಕ್ರೇನ್ ಮಿಲಿಟರಿ ಮಡಲಿಗೆ ಹಾಕಿದೆ. ಹಾಗಿದ್ರೆ ಈ ಭಯಾನಕ ಅಸ್ತ್ರ ಯುದ್ಧವನ್ನ ಹೇಗೆಲ್ಲ ಬದಲಾಯಿಸಬಹುದು ನೋಡೋಣ. ಪಾಶ್ಚಿಮಾತ್ಯ ದೇಶಗಳು ಹಾಗೂ Russia ನಡುವೆ ಕಿರಿಕ್ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. Russia ಹಾಗೆ ಯುಕ್ರೇನ್ ಯುದ್ಧವು ಶುರುವಾದ ನಂತರ ಯುಕ್ರೇನ್ಗೆ ಲಕ್ಷಾಂತರ ಕೋಟಿ ಸಹಾಯವನ್ನ ಮಾಡಿದೆ ಅಮೆರಿಕ. 2023ರಲ್ಲಿ F-16 ಯುದ್ಧ ವಿಮಾನಗಳನ್ನ ಯುಕ್ರೇನ್ಗೆ ಕೊಡೋದಕ್ಕೆ ಅಮೆರಿಕ ಒಪ್ಪಿಗೆಯನ್ನು ಸೂಚಿಸಿತು. ಹೀಗಾಗಿ F-16 ಯುದ್ಧ ವಿಮಾನ ಪೂರೈಕೆ ಮಾಡಲು ಎಲ್ಲಾ ರೀತಿಯ ತಯಾರಿ ಆರಂಭವನ್ನ ಮಾಡಿತ್ತು ಅಮೆರಿಕ. ಈಗ ಮೊದಲನೇ ಬ್ಯಾಚ್ನಲ್ಲಿ ಯುಕ್ರೇನ್ ಸೇನೆ F-16 ಯುದ್ಧ ವಿಮಾನಗಳನ್ನ ಪಡೆದಿದೆ. ಇದೇ ಸಮಯದಲ್ಲಿ Russia ವಿರುದ್ಧ ಬೇರೆ ರೀತಿ ತಂತ್ರವನ್ನ ಹೂಡಿ ಯುಕ್ರೇನ್ ಗೆಲುವಿಗೆ ಪಾಶ್ಚಿಮಾತ್ಯ ದೇಶಗಳು ಪಣ ತೊಟ್ಟಿವೆ. ಇನ್ನು ಪರಮಾಣು ಅಸ್ತ್ರವನ್ನ ಬಳಸುತ್ತಾ Russia ಕೆಲವೇ ದಿನಗಳಲ್ಲಿ ಮುಗಿದು ಹೋಗುತ್ತೆ ಅಂತ ಅಂದ್ಕೊಂಡಿದ್ದಂತಹ ಯುದ್ಧ ಇವತ್ತಿನವರೆಗೂ ಮುಗ್ದಿಲ್ಲ. Russia ಮತ್ತು ಯುಕ್ರೇನ್ ಯುದ್ಧ ಇನ್ನೇನು ಕೆಲವೇ ತಿಂಗಳಲ್ಲಿ 4ನೇ ವರ್ಷಕ್ಕೆ ಬೀಳುತ್ತೆ. ಹೀಗಾಗಿ ಭಯದ ವಾತಾವರಣ ನಿರ್ಮಾಣವಾಗಿದ್ದು, Russia ಯಾವ ಕ್ಷಣದಲ್ಲಿ ಬೇಕಾದರೂ ರೊಚ್ಚಿಗೆದ್ದು ನ್ಯೂಕ್ಲಿಯರ್ ದಾಳಿ ಮಾಡುವಂತಹ ಆತಂಕ ಕಾಡ್ತಾ ಇದೆ. ಪರಿಸ್ಥಿತಿ ಹೀಗಿದ್ದಾಗ್ಲೂ ಕೂಡ ಅಲರ್ಟ್ ಆಗದ ಯುಕ್ರೇನ್ ಮಾತ್ರ ಪದೇ ಪದೇ Russia ಮೇಲೆ ದಾಳಿ ಮಾಡ್ತಾ ಇದೆ. Russia ವಿರುದ್ಧ ದಾಳಿ ಮಾಡುವ ಜೊತೆಗೆ ಅಮೆರಿಕದಿಂದ F-16 ಯುದ್ಧ ವಿಮಾನಗಳನ್ನ ಉಡುಗೊರೆಯಾಗಿ ಪಡೆದಿದೆ ಯುಕ್ರೇನ್ ಸೇನೆ. ಈ ವಿಚಾರ ಇದೀಗ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ರೊಚ್ಚಿಗೆಬ್ಬಿಸಿದೆ. ಹಾಗೆ Russia ದ ಮೇಲೆ ದಾಳಿ ಮಾಡಿರುವಂತಹ ಯುಕ್ರೇನ್ ವಿರುದ್ಧ ಭಯಾನಕವಾದ ಹಾಗೆ ಈ ಹಿಂದೆ ಕಂಡು ಕೇಳರಿಯದ ರೀತಿ ರಿವೆಂಜ್ಗೆ Russia ಅಧ್ಯಕ್ಷರು ಸಜ್ಜಾಗಿರುವಂತಹ ಆರೋಪ ಕೇಳಿಬಂದಿದೆ. ಇನ್ನು ಒಟ್ನಲ್ಲಿ ಯುದ್ಧ ಎಂಬುದು ಮನುಷ್ಯನನ್ನ ನಾಶ ಮಾಡುತ್ತೆ ಅಂತ ಅದೆಷ್ಟೇ ಬುದ್ಧಿಯನ್ನ ಹೇಳಿದ್ರು ಕೂಡ ಯುದ್ಧಗಳು ಮಾತ್ರ ನಿಲ್ತಾ ಇಲ್ಲ. ಅದರಲ್ಲೂ ಕೂಡ Russia ಹಾಗೆ ಯುಕ್ರೇನ್ ಯುದ್ಧ ಈಗ ಜಗತ್ತಿನಾದ್ಯಂತ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿದ್ದು, ಮೂರನೇ ಮಹಾಯುದ್ಧದ ಆತಂಕ ಕೂಡ ಶುರುವಾಗಿದೆ. ಇದರ ಜೊತೆಗೆ 900 ದಿನಗಳನ್ನ ಮುಗಿಸಿರುವ Russia ಮತ್ತು ಯುಕ್ರೇನ್ ವಾರ್ ಮತ್ತಷ್ಟು ಭಯಾನಕವಾಗ್ತಾ ಇದೆ. ಜಗತ್ತಿನ ಇತರ ದೇಶಗಳಿಗೂ ಇದು ಗ್ಯಾಂಗ್ರೀನ್ ರೀತಿ ಹರಡುವಂತಹ ಆತಂಕ ಇದೀಗ ಕಾಡ್ತಾ ಇದೆ. ಭಾರತ ಹಾಗೆ ಅಮೆರಿಕ ಸಂಬಂಧ ವೃದ್ಧಿಗೆ ಎರಡೂ ದೇಶಗಳು ಮಹತ್ವವನ್ನು ನೀಡಿವೆ. ಅದರಲ್ಲೂ ಕೂಡ ಅಮೆರಿಕ ಆಗಾಗ ಬಣ್ಣ ಬದಲಾಯಿಸಿ ಭಾರತ ವಿರೋಧಿ ನಿರ್ಧಾರಗಳನ್ನು ಕೈಗೊಳ್ತದೆ ಎಂಬ ಆರೋಪಗಳ ನಡುವೆ ಇದೀಗ ಅಮೆರಿಕ ಮಹತ್ವದ ಹೇಳಿಕೆ ನೀಡಿದೆ. Russia ಹಾಗೆ ಯುಕ್ರೇನ್ ಯುದ್ಧ ನಡೆಯುವ ಸಮಯದಲ್ಲೇ ಅಮೆರಿಕ ಮಿಲಿಟರಿ ಕೇಂದ್ರ ಕಚೇರಿಯಿಂದ ಭಾರತದ ಜೊತೆಗಿನ ಸಂಬಂಧದ ಬಗ್ಗೆ ಮಹತ್ವದ ಹೇಳಿಕೆ ಇದೀಗ ಹೊರಬಿದ್ದಿದೆ. ಹಾಗಾದ್ರೆ ಅಮೆರಿಕದ ಸೇನಾ ಕಚೇರಿ ಭಾರತದ ಬಗ್ಗೆ ಹೇಳಿದ್ದು ಏನು ನೋಡೋಣ. ನಿಮಗೆಲ್ಲ ಗೊತ್ತಿರುವಂತೆ ಜಾಗತಿಕವಾಗಿ ಈಗ ಎರಡು ಭಯಾನಕ ಯುದ್ಧಗಳು ನಡೀತಾ ಇವೆ. ಈ ಸಂದರ್ಭದಲ್ಲಿ ಭಾರತ ಯಾವುದೇ ಗುಂಪಿನ ಜೊತೆಗೆ ಸೇರ್ಕೊಂಡಿಲ್ಲ. ಒಂದ್ ಕಡೆ Russia ಹಾಗೆ ಯುಕ್ರೇನ್ ಯುದ್ಧ ಭಯಾನಕವಾಗಿದೆ. ಅದರ ಜೊತೆಗೆ ಕಳೆದ 10 ತಿಂಗಳಿನಿಂದ Israel ಹಾಗೆ ಪ್ಯಾಲೆಸ್ತೀನ್ ನಡುವೆ ಘನಘೋರ ಕಾಳಗ ನಡೀತಾ ಇದೆ. ಪರಿಸ್ಥಿತಿ ಹೀಗಿದ್ದಾಗ ಕೂಡ ಭಾರತ ತನ್ನ ತಟಸ್ಥ ನೀತಿ ಕಾಪಾಡ್ಕೊಂಡು ಬಂದಿದೆ. ಹೀಗಾಗಿ ಭಾರತಕ್ಕೆ ಲಾಭವೂ ಕೂಡ ಆಗ್ತಾ ಇದೆ. ಒಂದ್ ಕಡೆ ಅಮೆರಿಕ ಇದೀಗ ಯುಕ್ರೇನ್ ಹಾಗೆ Israel ಪರ ನಿಂತಿದೆ. ಹೀಗಿದ್ದಾಗ Russia ಮಾತ್ರ ಯುಕ್ರೇನ್ ವಿರುದ್ಧ ಹೋರಾಟ ನಡೆಸ್ತಾ ಪ್ಯಾಲೆಸ್ತೀನ್ ಪರವೂ ನಿಂತಿದೆ. ಇದೆಲ್ಲ ನಡೆಯುವಾಗಲೇ ಅಮೆರಿಕ ಇದೀಗ ಭಾರತದ ಜೊತೆಗಿನ ಸಂಬಂಧದ ಬಗ್ಗೆ ಹೇಳಿಕೆಯನ್ನ ನೀಡಿದೆ. ಅಮೆರಿಕದ ಕೇಂದ್ರ ಕಚೇರಿ ಇರೋದು ಪೆಂಟಗಾನ್ ಪ್ರದೇಶದಲ್ಲಿ. ಹೀಗಾಗಿ ಅಮೆರಿಕ ಸೇನೆ ಯಾವುದೇ ಹೇಳಿಕೆ ನೀಡಿದ್ರೂ ಅದನ್ನ ಪೆಂಟಗಾನ್ ಹೇಳಿಕೆ ಅಂತ ಹೇಳಲಾಗುತ್ತೆ. ಇದೀಗ ಭಾರತ ಹಾಗೆ ಅಮೆರಿಕದ ನಡುವೆ ಇರುವ ಮಿಲಿಟರಿ ಸಂಬಂಧದ ಬಗ್ಗೆ ಪೆಂಟಗಾನ್ ಹೇಳಿಕೆ ಮಹತ್ವವನ್ನು ಪಡ್ಕೊಂಡಿದೆ. ಭಾರತದ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಆಗಸ್ಟ್ 23ರಂದು ಪೆಂಟಗಾನ್ಗೆ ಭೇಟಿ ನೀಡಲಿದ್ದಾರೆ. ಇದೇ ಸಮಯದಲ್ಲಿ ಅಮೆರಿಕದ ಸೇನಾ ಕೇಂದ್ರ ಕಚೇರಿ ಭಾರತದ ಜೊತೆಗಿನ ಸಂಬಂಧ ವೃದ್ಧಿಯ ಬಗ್ಗೆ ಮಾತಾಡಿದೆ. ಇನ್ನು ಪೆಂಟಗಾನ್ ನೀಡಿರುವ ಹೊಸ ಹೇಳಿಕೆಯಂತೆ ಭಾರತದ ಜೊತೆಗಿನ ಬಾಂಧವ್ಯ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ವಿವರಿಸಲಾಗಿದೆ. ಹಾಗೆಯೇ ಇಂಡೋ ಪೆಸಿಫಿಕ್ ಭಾಗದಲ್ಲಿ ನಡೀತಾ ಇರುವ ಬೆಳವಣಿಗೆ ಮೇಲೆಯೂ ಈ ಸಂಬಂಧ ಮಹತ್ವದ ಪರಿಣಾಮವನ್ನು ಬೀರುತ್ತೆ ಅಂತ ಅಂದಿದೆ ಅಮೆರಿಕದ ಮಿಲಿಟರಿ ಕೇಂದ್ರ ಕಚೇರಿ. ಮತ್ತೊಂದು ಕಡೆ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಆಗಸ್ಟ್ 23ರಂದು ಪೆಂಟಗನ್ಗೆ ಭೇಟಿ ನೀಡಲಿದ್ದು, ಇದೇ ಸಮಯದಲ್ಲಿ ಅವರು ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಅವರ ಜೊತೆಗೆ ಮಾತುಕತೆಯನ್ನು ನಡೆಸಲಿದ್ದಾರೆ. ಪ್ರಧಾನಿ Narendra Modi Israel ಪ್ರಧಾನಿ Benjamin Netanyahu ಜೊತೆಗೆ ದೂರವಾಣಿಯ ಮೂಲಕ, ಅಂದರೆ ಫೋನ್ ಮೂಲಕ ಮಾತುಕತೆಯನ್ನು ನಡೆಸಿದ್ದಾರೆ. ಪಶ್ಚಿಮ ಏಷ್ಯಾದಲ್ಲಿ ಸರಿಸುಮಾರು ಒಂದು ವರ್ಷದಿಂದ ಭುಗಿಲೆದ್ದಿರುವಂತಹ ಸಂಘರ್ಷವನ್ನ ಪರಸ್ಪರ ಮಾತುಕತೆ ಮತ್ತು ರಾಜತಾಂತ್ರಿಕತೆಯ ಮೂಲಕ, ಅಂದರೆ ಡಿಪ್ಲೊಮ್ಯಾಟಿಕ್ಸ್ ಟಾಕ್ ಮೂಲಕ ಅತ್ಯಂತ ಬೇಗದಲ್ಲಿ ಮತ್ತು ಶಾಂತಿಯುತವಾಗಿ ಪರಿಹರಿಸಿಕೊಳ್ಳಿ ಹೀಗಂತ ಮೋದಿ ಒತ್ತಾಯಿಸಿದ್ದಾರೆ ಅಂತ ಹೇಳಿದ್ದಾರೆ. ಪಶ್ಚಿಮ ಏಷ್ಯಾದಲ್ಲಿ ಕಳೆದ ವರ್ಷ ಅಕ್ಟೋಬರ್ 7ರಂದು ಪ್ಯಾಲೆಸ್ಟೀನಿಯನ್ ಮೂಲದ ಹಮಾಸ್ ಉಗ್ರರು Israel ಗೆ ನುಗ್ಗಿ ಸುಮಾರು 1200 ಜನರನ್ನ ಕೊಂದು ಸುಮಾರು 250 ಜನರನ್ನ ಅಪಹರಿಸಿ ಒತ್ತೆಯಾಳುಗಳನ್ನಾಗಿಸಿಕೊಂಡ ನಂತರ ಈ ಸಂಘರ್ಷ ಶುರುವಾಗಿತ್ತು. Israel ನ ಸೇನಾ ಕಾರ್ಯಾಚರಣೆಯಲ್ಲಿ ಗಾಜಾ ಪಟ್ಟಿಯನ್ನ ಸಂಪೂರ್ಣವಾಗಿ ಪುಡಿಗಟ್ಟಲಾಗಿದೆ. ಅಲ್ಲದೆ 40,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನ Israel ಸೇನೆ ಕೊಂದಿದೆ. ಪ್ಯಾಲೆಸ್ತೀನಿಯನ್ ಆರೋಗ್ಯ ಅಧಿಕಾರಿಗಳ ಪ್ರಕಾರ 17,000 ಹಮಾಸ್ ಉಗ್ರರನ್ನ ಮಟ್ಟ ಹಾಕುವಲ್ಲಿ Israel ಯಶಸ್ವಿಯಾಗಿದೆ. ಎಲ್ಲಾ ಒತ್ತೆಯಾಳುಗಳನ್ನ ತಕ್ಷಣವೇ ಬಿಡುಗಡೆ ಮಾಡಲಿಕ್ಕೆ ಮತ್ತು ಮಾನವೀಯತೆ ತೋರುವಂತೆ ನೆತನ್ಯಾಹು ಜೊತೆಗಿನ ಮಾತುಕತೆಯ ವೇಳೆ ಪ್ರಧಾನಿ ಮೋದಿ ಪುನರುಚ್ಚರಿಸಿದ್ದಾರೆ. ಇನ್ನು ಉಭಯ ನಾಯಕರು ಪಶ್ಚಿಮ ಏಷ್ಯಾದಲ್ಲಿ ಆಗ್ತಾ ಇರುವಂತಹ, ಅಂದ್ರೆ ಈಗ ಸದ್ಯ ಇರುವಂತಹ ಪರಿಸ್ಥಿತಿಯನ್ನ ಚರ್ಚಿಸಿದ್ದಾರೆ. ಉಭಯ ನಾಯಕರು ದ್ವಿಪಕ್ಷೀಯ ಸಹಕಾರದ ವಿವಿಧ ಅಂಶಗಳನ್ನ ಮತ್ತು ಭಾರತ Israel ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಮತ್ತಷ್ಟು ಬಲಪಡಿಸುವಂತಹ ಮಾರ್ಗಗಳ ಬಗ್ಗೆಯೂ ಚರ್ಚಿಸಿದ್ದಾರೆ. ಅಲ್ಲದೆ ಸದಾ ಪರಸ್ಪರ ಜೊತೆ ಸಂಪರ್ಕವನ್ನ ಕಾಪಾಡಿಕೊಳ್ಳುವ ಬಗ್ಗೆ ಕೂಡ ಚರ್ಚೆ ನಡೆಸಿದ್ದಾರೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಅಥವಾ MEA ಹೇಳಿದೆ. ಇನ್ನು Israel ಮತ್ತು ಹಮಾಸ್ ನಡುವಿನ ಹೋರಾಟವನ್ನ ಕೊನೆಗೊಳಿಸಲಿಕ್ಕೆ ಮತ್ತು ಉಳಿದ ಒತ್ತೆಯಾಳುಗಳನ್ನ ಮುಕ್ತಗೊಳಿಸಲಿಕ್ಕೆ ದೋಹಾದಲ್ಲಿ ನಡೆಯಬೇಕಾಗಿದ್ದಂತಹ ಗಾಜಾ ಕದನ ವಿರಾಮ ಮಾತುಕತೆಗಳನ್ನ ನಿನ್ನೆ ರದ್ದುಗೊಂಡಿದೆ. ಅಂದರೆ ನಿನ್ನೆ ಆಗಬೇಕಾಗಿತ್ತು, ಅದು ರದ್ದಾಗಿದೆ. ಇದುವರೆಗಿನ ಮಾತುಕತೆಯಲ್ಲಿ ಹಮಾಸ್ ಪ್ರತಿನಿಧಿಗಳು ನೇರವಾಗಿ ಭಾಗಿಯಾಗಿರಲೇ ಇಲ್ಲ. ಕಳೆದ ವರ್ಷ ಡಿಸೆಂಬರ್ನಲ್ಲಿ, ಅಂದರೆ ಗಾಜಾದಲ್ಲಿ ಯುದ್ಧ ಪ್ರಾರಂಭವಾದ 2 ತಿಂಗಳ ನಂತರ ಪ್ರಧಾನಿ ಮೋದಿ ಅವರು Benjamin Netanyahu ಅವರಿಗೆ ಭಾರತದ ಸ್ಥಿರ ನಿಲುವು, ಅಂದರೆ ಯಾರ ಕಡೆ ಕೂಡ ವಾಲದೆ ಸ್ಥಿರವಾಗಿ ಇರುವಂತಹ ನಿಲುವನ್ನ ಪುನರುಚ್ಚರಿಸಿದ್ದಾರೆ. ಅಲ್ಲದೆ ಈ ಪ್ರದೇಶದಲ್ಲಿ ಸ್ಥಿರತೆ ಮತ್ತು ಸಂಘರ್ಷದಿಂದ ಬಾಧಿತರಾದವರಿಗೆ ಮಾನವೀಯ ನೆರವು ನೀಡಲಿಕ್ಕೆ ಭಾರತ ಕರೆ ನೀಡ್ತದೆ ಅಂತ ಹೇಳಿದ್ದಾರೆ. ಇನ್ನು ಪ್ರಧಾನಿ Narendra Modi ಗೆ ಬಾಂಗ್ಲಾದೇಶ ಸರ್ಕಾರದ ಹಂಗಾಮಿ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನಸ್ ಕರೆ ಮಾಡಿ ಬಾಂಗ್ಲಾದೇಶ ಪ್ರಸ್ತುತ ಸ್ಥಿತಿಗತಿ ಬಗ್ಗೆ ಕೂಡ ಚರ್ಚೆ ನಡೆಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಮತ್ತೊಂದು ಮೈಲಿಗಲ್ಲು ಸೃಷ್ಟಿಸಲು ಭಾರತದ ವಿಜ್ಞಾನಿಗಳು ಐತಿಹಾಸಿಕ ಹಾರಾಟವನ್ನು ನಡೆಸಿದ್ದಾರೆ. ಚಂದ್ರಯಾನ 3 ಅನ್ನ ಚಂದ್ರನತ್ತ ಕಳುಹಿಸುವ ಮೂಲಕ ಜಗತ್ತಿಗೆ ತನ್ನ ಶಕ್ತಿಯನ್ನು ತೋರಿಸಿರುವಂತಹ ಇಸ್ರೋ ಆಗಸ್ಟ್ 16ರಂದು ತನ್ನ ಹೊಸ ಉಪಗ್ರಹವನ್ನು SSLV D3 EOS-08 ಉಡಾವಣೆ ಮಾಡಿದೆ. ಇಸ್ರೋ ಅಂದರೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ತನ್ನ ಇತ್ತೀಚಿನ ಭೂ ವೀಕ್ಷಣಾ ಉಪಗ್ರಹ EOS-08 ಅನ್ನ ನಿನ್ನೆ ಆಗಸ್ಟ್ 16ರಂದು ಬೆಳಗ್ಗೆ 9:17ಕ್ಕೆ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ SSLV D3 rocket ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದೆ. ಈ ರಾಕೆಟ್ ಒಳಗೆ ಹೊಸ ಭೂ ವೀಕ್ಷಣಾ ಉಪಗ್ರಹ EOS-8 ಅನ್ನು ಒಳಗೊಂಡಿದೆ. ಇದಲ್ಲದೆ ಸಣ್ಣ ಉಪಗ್ರಹ SR0 DEMOSA8 DemoSat ಅನ್ನು ಕೂಡ ಸಹ ಪ್ರಯಾಣಿಕ ಉಪಗ್ರಹವಾಗಿ ಉಡಾವಣೆ ಮಾಡಲಾಗಿದೆ. ಈ ಎರಡು ಉಪಗ್ರಹಗಳು ಭೂಮಿಯಿಂದ 475 ಕಿಲೋಮೀಟರ್ ಎತ್ತರದಲ್ಲಿ ವೃತ್ತಾಕಾರದ ಕಕ್ಷೆಯಲ್ಲಿ ಸುತ್ತಲಿವೆ. ಇನ್ನು SSLV ಅಂದರೆ ಸಣ್ಣ ಉಪಗ್ರಹ ಉಡಾವಣಾ ವಾಹನ ಮತ್ತು D3 ಅಂದರೆ ಮೂರನೇ ಪ್ರದರ್ಶನ ಹಾರಾಟ. ಈ ರಾಕೆಟನ್ನು ಮಿನಿ, ಮೈಕ್ರೋ ಮತ್ತು ನ್ಯಾನೋ ಉಪಗ್ರಹಗಳನ್ನು ಉಡಾವಣೆ ಮಾಡಲು ಬಳಸಲಾಗ್ತದೆ. ಇದರೊಂದಿಗೆ 500 ಕೆಜಿ ತೂಕದ ಉಪಗ್ರಹಗಳನ್ನು 500 ಕಿಲೋಮೀಟರ್ಗಿಂತ ಕಡಿಮೆ ಭೂಕಕ್ಷೆಯಲ್ಲಿ ಕಳುಹಿಸಬಹುದು ಅಥವಾ 300 ಕೆಜಿ ತೂಕದ ಉಪಗ್ರಹಗಳನ್ನು ಸೂರ್ಯನ ಸಿಂಕ್ರೋನಸ್ ಕಕ್ಷೆಗೆ ಕಳುಹಿಸಬಹುದು. ಈ ಕಕ್ಷೆಯ ಎತ್ತರ 500 ಕಿಲೋಮೀಟರ್. ಈ ಉಡಾವಣೆಯಲ್ಲಿ ಅದು 475 ಕಿಲೋಮೀಟರ್ ಎತ್ತರವನ್ನು ತಲುಪ್ತದೆ. ಅಲ್ಲಿಗೆ ತಲುಪಿದ ನಂತರ ಅದು ಉಪಗ್ರಹದಿಂದ ಹೊರಡ್ತದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.